ಒಂದು ದಿನ ಬೆಳಗಿನ ಜಾವ ದೊಡ್ಡ ಮರದ ಕೆಳಗೆ ಪುಟ್ಟಿ ಗ್ಯಾಂಗ್ ಕೂತು ಐಡಿಯಾ ಡಿಸ್ಕಸ್ ಮಾಡ್ತಾ ಇದ್ರು. ಎಲ್ಲರೂ ಹಳ್ಳಿ ಜನರಿಗೆ ಯಾವ ರೀತಿ ಟೆಕ್ನಾಲಜಿ ಪರಿಚಯಿಸೋದು ಅಂತ ಯೋಚನೆ ಮಾಡ್ತಾ ಇದ್ರು. ಫಸ್ಟ್ ಸ್ಟೆಪ್ ಸಿಂಪಲ್ ಆಗಿರ್ಲಿ. Let's show them about birds first. ಅವರು ಒನ್ ಆಪ್ ಇನ್ಸ್ಟಾಲ್ ಮಾಡ್ತಾರೆ. ಆ ಆಪ್ ಓಪನ್ ಮಾಡಿ ತೋರಿಸ್ತಾರೆ. ನಾವಿವತ್ತು ಹಕ್ಕಿಗಳ ಹೆಸರು ಕಲಿಯೋಣ, ಅವುಗಳ ಜಗವನ್ನ ರಕ್ಷಿಸೋಣ. ನಾಳೆ ನಾವು ಮರಗಳ ಕಡಿಯೋದು ಕಡಿಮೆ ಮಾಡೋಣ. ಮಕ್ಕಳು ವಿಲೇಜರ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಆಪ್ ಮೂಲಕ ಹಕ್ಕಿಗಳ ಹೆಸರು, ಸೌಂಡ್ಸ್, ನೆಸ್ಟಿಂಗ್ ಹ್ಯಾಬಿಟ್ಸ್ ಎಲ್ಲ ಗೊತ್ತಾಗತ್ತೆ. ಅವುಗಳ ಕಾಪಾಡೋದು ಕೂಡ ಹೇಗಂತ ತಿಳ್ಕೊಳ್ಳೋಣ. ಗುಂಡು ತಯಾರಿಸಿದ ಸ್ಮಾರ್ಟ್ ಬರ್ಡ್ ಹೌಸ್ ತೋರಿಸ್ತಾನೆ. ಕೇವಲ ಕಾರ್ಡ್ಬೋರ್ಡ್, ಪ್ಲಾಸ್ಟಿಕ್ ಕವರ್ ಮತ್ತು ಡ್ರೈ ಲೀವ್ಸ್ ಬಳಸಿ ಮಾಡಿದ ಬರ್ಡ್ ಹೋಮ್. ವಿಶೇಷ ಅಂದ್ರೆ ಬರ್ಡ್ಸ್ ಆಲ್ರೆಡಿ ಅದರಲ್ಲಿ ಕುಳಿತುಕೊಂಡಿವೆ. ಆ ದೃಶ್ಯ ನೋಡಿ ವಿಲೇಜರ್ಸ್ ಮೊದಲ ಬಾರಿಗೆ ಒಪ್ಕೊಳ್ತಾರೆ. ಅವರೊಳಗೆ ಥಾಟ್ ಚೇಂಜ್ ಆಗ್ತಿದೆ. ಇವರು ಮಕ್ಕಳು ಅಂದ್ರೆ ಫ್ಯೂಚರ್ ರೆಡಿ.
ಹಕ್ಕಿಗಳನ್ನ ಕಾಪಾಡಕ್ಕೆ ಟೆಕ್ ಬಳಸ್ಕೊಳ್ತಾ ಇದ್ದಾರೆ.